ಹದಿನಾರನೇ ದಿನಕ್ಕೆ ಕಾಲಿಟ್ಟ ನಿವೃತ್ತ ಮಾಜಿ ಸೈನಿಕನ ಆಹೋರಾತ್ರಿ ಧರಣಿ. ಮಳೆ, ಚಳಿ, ಗಾಳಿ ಎನ್ನದೇ ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ಧರಣಿ ನಡೆಸುತ್ತಿರುವ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ. ಭೂಮಿ ಮಂಜೂರು ಮಾಡುವಂತೆ ಸರ್ಕಾರವನ್ನು ಆಗ್ರಹಿಸಿ ಚಿಂತಾಮಣಿ ತಾಲೂಕಿನ ರಾಯಂಪಲ್ಲಿ ಗ್ರಾಮದ ಮಾಜಿ ಯೋಧ ಶಿವಾನಂದ ರೆಡ್ಡಿರವರು ಆಹೋರಾತ್ರಿ ಧರಣಿ ಇಂದಿಗೆ ಹದಿನಾರು ದಿನಗಳಾದರೂ ಇದುವರೆಗೂ ಭೂಮಿ ಮಂಜೂರು ಮಾಡುವ ಕುರಿತು ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳು ಕಿಂಚಿತ್ತೂ ಗಮನ ನೀಡಿಲ್ಲ ಎಂಬುದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರುತ್ತಿರುವ ಆರೋಪವಾಗಿದೆ. ಮಳೆ, ಚಳಿ, ಗಾಳಿ ಎನ್ನದೇ ಅಂಗವಿಕಲನಾಗಿರುವ ಶಿವಾನಂದ ರೆಡ್ಡಿ ದೇಶಕ್ಕಾಗಿ ಸೇವೆ ಸಲ್ಲಿಸಿದ್ದು, ಸೇವೆಯಲ್ಲಿ ಗುಂಡು ತಗುಲಿ ಗಾಯವಾಗಿದ್ದ ಹಿನ್ನೆಲೆಯಲ್ಲಿ ಸೇನೆ ಸೇವೆಯಿಂದ ಬಿಡುಗಡೆ ಮಾಡಿದ್ದು, ಅಂದಿನಿಂದ ಭೂಮಿ ಮಂಜೂರು ಮಾಡುವಂತೆ ಅಧಿಕಾರಿಗಳಿಗೆ ವಿನಂತಿಸಿಕೊಂಡರು. ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ತೋರಿದ್ದು, ಇದಕ್ಕೆ ಬೇಸತ್ತ ಶಿವಾನಂದ ರೆಡ್ಡಿ ಹಲವಾರು ಹೋರಾಟಗಳನ್ನು ಮಾಡಿದ್ದರೂ ಪ್ರಯೋಜನವಾಗಿಲ್ಲ. ಇದರಿಂದ ಮತ್ತಷ್ಟು ನೊಂದ ಶಿವಾನಂದ ರೆಡ್ಡಿ ನ್ಯಾಯ ಸಿಗುವವರೆಗೂ ಧರಣಿ ವಾಪಸ್ ಪಡೆಯುವುದಿಲ್ಲ ಎಂದು ಇಲ್ಲಿನ ತಾಲೂಕು ಕಚೇರಿ ಮುಂದೆ ಧರಣಿ ನಡೆಸುತ್ತಿದ್ದರೂ ಆಡಳಿತ ಯಂತ್ರಾಂಗ ಅದೇ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ Ravikumar, news bureau, Prajapower T V, Chintamani.
ನಾನು ಈಗ ಇಲ್ಲಿ ಉಪವಾಸ ಸ- ಸತ್ಯಾಗ್ರಹ ಎಂಟು ದಿನ ಮಾಡಿ ನಂತರ ಈಗ ನನ್ನ ಹೋರಾಟ ಹದಿನಾರು ದಿನಕ್ಕೆ ಕಾಲಿಟ್ಟಿದೆ. ನನ್ನ ಹೋರಾಟ ನನಗೆ ಗೆಲುವು ಸಿಗೋವರೆಗೂ ಇದು ಹೀಗೆ ಮುಂದುವರಿಯುತ್ತೆ. ಮತ್ತು ಸೋರ್ಪಲ್ಲಿ ಗ್ರಾಮದವರು ಅಬ್ಜೆಕ್ಷನ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಎಂಡೋರ್ಸ್ಮೆಂಟ್ ಕೊಟ್ಟಿರೋದು ಅದು ಶುದ್ಧ ಸುಳ್ಳು. ಸೋರ್ಪಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಒಬ್ಬ ಯೋಧನಿಗೆ ಈ ತರ ನಾವು ತೊಂದರೆ ಕೊ ಯಾವತ್ತಿಗೂ ನಾವು ಕೊಟ್ಟಿಲ್ಲ, ಇನ್ನು ಮುಂದೆನೂ ನಾವು ಕೊಡೋದಿಲ್ಲ ಎಂಬ ಒಂದು ಭರವಸೆ ಸಹಿತ ಕೊಟ್ಟಿದ್ದಾರೆ. ಈಗಲಾದರೂ ಅದನ್ನು ಪರಿಗಣನೆಗೆ ತಗೊಂಡು ನನ್ನ ಹಕ್ಕು ನನಗೆ ಕೊಡೋದಕ್ಕೆ ಈಗಲಾದರೂ ಮುಂದೆ ಬರುತ್ತೀರೆಂದು ನಾನು ಕಾಯುತ್ತಾ ನನ್ನ ಹೋರಾಟ ಮುಂದುವರಿಸ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.